ಬಾ ಬಾ ಇದೇ ನಿನಗೆ ಇವತ್ತು ಓ ದಾರಿ ಬಿಡ್ರಿ ದಾರಿ ಬಿಡ್ರಿ ಸರ್ ಹಲೋ ಡಾಕ್ಟರ್ ಹಲೋ ಸರ್ ಇವ್ನೇ ಹಾಕಿವು ಸಸಿ ಸರ್ ನನಗೆ ಈ ಸೂಜಿ ಕಂಡ್ರೆ ತುಂಬಾ ಭಯ ಸೂಜಿ ದಯವಿಟ್ಟು ಹಾಕಬೇಡಿ ಆಯಿತಾ ಸೂಜಿ ಕಂಡ್ರೆ ನಿಂಗೆ ಭಯ ಅದನ್ನ ನಾನು ನಂಬಬೇಕು ಹೌದು ಸರ್ ನನಗೆ ಸೂಜಿ ಕಂಡ್ರೆ ಭಯ ನಾನು ಏನು ಮುಟ್ಟಾಳ ಅಂದ್ಕೊಂಡಿದ್ಯಾ ಡಾಕ್ಟರ್ ಮೂರು ಮೂರು ಇಂಜೆಕ್ಷನ್ ಹಾಕಿ ನನ್ನ ಮಗನ್ ಟೆಸ್ಟ್ ಮಾಡ್ರಿ ನಾವೆಲ್ಲ ರೆಡಿ ಮಾಡಿ ನಿಮ್ಗೆ ಕರಿತೀವಿ ಸರ್ ಹಾಂ ಹಾಂ ಏ ಏ ಇದೇನು ಮಾರ್ಕೆಟಾ ಹಾಸ್ಪಿಟ್ಲು ಇಂಟರ್ವ್ಯೂ ಇಂಟರ್ವ್ಯೂ ಏನ ಹೋಗಿ ಹೋಗಿ ಎಕ್ಸ್ಕ್ಯೂಸ್ ಮೀ ಹ್ಮ್ ಏನು ನೀವಿಲ್ಲೇ ಒಳಗೆ ನಡೆಯುತ್ತೆ ಅಂತ ನೋಡೋದಕ್ಕೆ ಪರ್ಮಿಷನ್ ಕೊಡ್ತೀರಾ ನಾನು ಲಾ ಸ್ಟೂಡೆಂಟ್ ಅದಕ್ಕೆ ಈ ಕೇಸ್ ಮೇಲೆ ಸ್ವಲ್ಪ ಇಂಟ್ರೆಸ್ಟ್ ಹ್ಮ್ ಇಂಟ್ರೆಸ್ಟ್ ಕೇಸ್ ಮೇಲಾ ಇಲ್ಲ ಅವನ ಮೇಲಾ ಓಕೆ ಥ್ಯಾಂಕ್ ಯು ಸೋ ಮಚ್ ಪಂಚಾಮೃತ ಇವ್ರು ಕೇಳ ಪ್ರಶ್ನೆಗಳಿಗೆಲ್ಲ ನಿಜವಾದ ಉತ್ತರ ಹೇಳಬೇಕು ಹೇಳ್ತೀಯಾ ಹ್ಮ್ ಕೇಳಿ ಹ್ಮ್ ನಿನ್ನ ನಿಜವಾದ ಹೆಸರೇನು ವಿಜಯ ಮಿತ್ತಾಲ್ ಸಮರಸಿಂಹ ರೆಡ್ಡಿಯಾಗಿ ನಾಟಕ ಆಡಿದ್ದು ನೀನೇ ತಾನೇ ಸಾರ್ ಒಪ್ಕೊಂಬಿಟ ಸಾರ್ ಒಪ್ಕೊಂಬಿಟ ಮುನ್ ಏನ್ ಕೇಳಿದ್ರು ಹ್ಞೂ ಅಂತಿದ್ದಾನೆ ನಾನ್ ಕೇಳಿದ್ರು ಅದನ್ನೇ ಅಂತಾನೆ ಕೇಳೀಗ ಅಯ್ಯ ಪಂಚಾಮೃತ ನೀನೇನು ತಪ್ಪು ಮಾಡಿಲ್ಲ ಅಲ್ವಾ ನೀನೇ ತಾನೇ ತಪ್ಪು ಮಾಡಿದ್ದು ನಿನ್ನ ಬಾಯಲ್ಲಿ ಬೆರಳಿಟ್ಕೊಂಡಿದ್ಯಾ ಇಟ್ಕೊಂಡಿದ್ಯಾ ಅಲ್ವಾ ನೋಡಿದ್ಯಾ ಕೇಳಿಸ್ಕೊಂಡ್ಯಾ ನನಗೆ ನಿನಗೆ ಇಬ್ಬರು ಬಾಯಲ್ಲೂ ಬೆರಳು ಇಡ್ತಿದ್ದಾನೆ ಅಲ್ ನನ್ ಮಗ Dabyt <laughs>